ಬೆಳಿಗ್ಗೆ ಡ್ರಾಪ್ ಮಾಡಿಸ್ಕೊಂತಿದ್ದೆ.
ಓಕೆ.
ಸಾಯಂಕಾಲ ವಾಪಸ್ ಯಾವಾಗಲೂ ಆಟೋಲ್ಲಿ ಬರ್ತಾ ಇದ್ದೆ ನಾನು ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ.
ಹಾಂ. Okay okay.
So ಅವಾಗ ಏನಂದ್ರೆ ಅಲ್ಲಿ ಇಬ್ರು ಮೂರು ಜನ ಇದ್ರು.
ಹಾಂ ಅಣ್ಣ. ಹಾಂ.
ಸೊ ಅವಾಗ ಅವ್ರಿಗೆ ಗೊತ್ತಿತ್ತು ನಾನು ಯಾವಾಗಲೂ ಕಾಲೇಜ್ ಮುಗಿದ ತಕ್ಷಣ ಆಟೋ ಹಿಡಿತೀನಿ ಅಂತ.
ಹಾಂ. ಓಕೆ.
ಸೊ ಅವಾಗ ಅವ್ರು ಕರೆಕ್ಟ್ ಈಗ ನಾವು ಒಂದು 3:30 ಮುಗೀತೆ ಇಲ್ಲ 4 ಗಂಟೆ ಮುಗೀತೆ ಅಂತ ಗೊತ್ತು, ಕರೆಕ್ಟ್ ಆ ಟೈಮ್ಗೆ ಬಂದು ಕಾಲೇಜ್ ಮುಂದೆ ಬಂದ್ಬಿಟ್ಟಿರ್ತಾ ಇದ್ರು ಅವರೇ.
ಹಾಂ. ಹಾಂ. ಹಾಂ.
ಸೊ ಅವರೇ ಕಾಲೇಜ್ ಮುಂದೆ ಬಂದ್ಬಿಟ್ಟಿರ್ತಾ ಇದ್ರು. ಸೊ ಅವಾಗ ಅವ್ರ ಮನೆಗೆ ಬಂದು ಡ್ರಾಪ್ ಮಾಡ್ತಿದ್ರು.
ಹಾಂ.
ಸೊ ಕಾಲೇಜ್ ಟೈಮಲ್ಲೆಲ್ಲ ಜಾಸ್ತಿ ನಾವು ಆಟೋಲ್ಲೇ ಓಡಾಡಿದ್ದು, ನಾವು ನಮ್ಮ ಫ್ರೆಂಡ್ಸು ಎಲ್ಲ.
ಹಾಂ.
ಅದಾದ್ಮೇಲೆ ಇವಾಗಲೂ ಒಂದೊಂದ್ಸಲಿ ಮೈಸೂರಿಗೆಲ್ಲ ಹೋದಾಗ
ಹಾಂ ಅಣ್ಣ.
ಮೈಸೂರಲ್ಲಿ ನಾವು ಜಾಸ್ತಿ ಟ್ರೈನಲ್ಲಿ ಹೋಗ್ತೀವಿ.
ಅಣ್ಣ.
ಟ್ರೈನಲ್ಲಿ ಹೋದ ತಕ್ಷಣ ಅಲ್ಲಿ ನಮ್ಮೊಬ್ರು ಇದಾರೆ ಆಟೋ ಡ್ರೈವರ್ ಅವರು.
ಹಾಂ.
ಸೊ ಅದು ಮಾಸ್ಕ್ ಹಾಕೊಂಡು ಬರ್ತೀನಿ, ಟಕ್ ಅಂತ ನಿಲ್ಲಿಸ್ತಾರೆ.
ಓಕೆ.
ಅದು ಒಂದ್ ಕಡೆ ಹತ್ಕೊಂಡು ಟಕ್.